ನಮಸ್ಕಾರ ವೀಕ್ಷಕರೇ, ವಿಜಯ ವಿಶ್ವವಾಣಿಗೆ ಸ್ವಾಗತ. ಒಂದು ಕಡೆ ಬೆಂಗಳೂರಿನಲ್ಲಿ ರಸ್ತೆಗಳು ಗುಂಡಿ ಬಿದ್ದು ಜನಸಂಚಾರಕ್ಕೆ ಅಡಚಣೆ ಆಗ್ತಾ ಇದೆ. ಅನೇಕ ಜನ ರಸ್ತೆ ಗುಂಡಿಗಳಿಗೆ ಬಲಿಯಾಗ್ತಾ ಇದ್ದಾರೆ. ಇನ್ನೊಂದು ಕಡೆ ಮಳೆ ಬಂತು ಅಂದ್ರೆ ಸಾಕು, ರಸ್ತೆಗಳೆಲ್ಲ ಕೆರೆ ಆಗ್ಬಿಡುತ್ತೆ. ಮನೆಗಳಿಗೆ ನೀರು ನುಗ್ಗಿ ಅವಾಂತರವನ್ನ ಸೃಷ್ಟಿಸಿಬಿಡುತ್ತೆ. ಇದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ ರಾಜಕಾಲುವೆಗಳ ಒತ್ತುವರಿ. ಈ ರಾಜಕಾಲುವೆಗಳನ್ನ ತೆರವುಗೊಳಿಸೋ ಬದಲು ಸರ್ಕಾರ ಒತ್ತುವರಿಯನ್ನೇ ಸಕ್ರಮ ಮಾಡಿಬಿಡುವಂತ ಹೊಸ ಪ್ಲಾನ್ ಹಾಕೊಂಡಿದೆ. ರಾಜಕಾಲುವೆಗಳ ಒತ್ತುವರಿಯಿಂದ ಇವತ್ತು ಬೆಂಗಳೂರಿನಲ್ಲಿ ಏನೆಲ್ಲ ಅವಾಂತರಗಳು ಸೃಷ್ಟಿಯಾಗುತ್ತೆ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಒಂದು ಕಡೆ ಮಳೆಗಾಲ ಬರ್ತಿದ್ದ ಹಾಗೆ ಒತ್ತುವರಿ ತೆರವುಗೊಳಿಸುವಂತ ಮಾತನಾಡೋ ಸರ್ಕಾರ ಆ ನಂತರದಲ್ಲಿ ಮರೆತು ಬಿಟ್ಟು ಕೈಕೊಟ್ಟು ಕುಳಿತುಕೊಳ್ಳುತ್ತೆ. ಬಡವರ ಮನೆಗಳಿಗಷ್ಟೇ ಬುಲ್ಡೋಜರ್ ಅನ್ನ ಬಿಟ್ಟು ಶ್ರೀಮಂತರ ಮನೆ ಮುಂದೆ ಕೈ ಕೊಟ್ಟಿ ನಿಂತ್ಕೊಳ್ಳುತ್ತೆ. ನಗರದಲ್ಲಿ ಸುಮಾರು 859.90 ಕಿಲೋಮೀಟರ್ ಉದ್ದದ ರಾಜಕಾಲುವೆ ಜಾಲವಿದೆಯಾದರೂ ಮಳೆ ನೀರು ಸರಾಗವಾಗಿ ಹರಿದು ಕೆರೆ ಕಟ್ಟೆಗಳನ್ನ ಸೇರೋದಕ್ಕೆ ಸಾಧ್ಯವಾಗ್ತಿಲ್ಲ. ಈ ರಾಜಕಾಲುವೆಗಳು ಅಷ್ಟ ದಿಕ್ಕುಗಳಲ್ಲೂ ಕೂಡ ಒತ್ತುವರಿಯಾಗಿದ್ದು ಚರಂಡಿ ರೂಪವನ್ನ ತಾಳ್ಕೊಂಡಿದೆ. ಇನ್ನು ಕೆಲವು ಕಡೆ ಭೂಗಳ್ಳರು ಕಾಲುವೆಗಳ ಮೂಲ ಪಥದ ದಿಕ್ಕನ್ನೇ ತಪ್ಪಿಸ್ಬಿಟ್ಟಿದ್ದಾರೆ. ಹೀಗಾಗಿ ಭಾರೀ ಮಳೆಯಾದ್ರೆ ನೀರು ಎಲ್ಲಂದ್ರಲ್ಲಿ ಹರಿದು ಅನಾಹುತಗಳು ಸೃಷ್ಟಿಯಾಗ್ತಾ ಇದೆ. ರಾಜಕಾಲುವೆಗಳ ಒತ್ತುವರಿ ತೆರವುಗೊಳಿಸಿ ಮಳೆ ನೀರನ್ನ ಸರಾಗವಾಗಿ ಹರಿದು ಹೋಗುವಂತೆ ಮಾಡಬೇಕಾದಂತಹ ಸರ್ಕಾರ ಇವತ್ತು ಒತ್ತುವರಿದಾರರ ಮುಂದೆ ಮಂಡಿಯೂರಿ ನಿಂತಿದೆ. ಈ ಭೂಗಳ್ಳರಿಗೆ ಇವತ್ತಿನ ದಿನ ಸರ್ಕಾರ ದೀಪಾವಳಿಯ ಭರ್ಜರಿ ಗಿಫ್ಟ್ ಕೊಡೋದಕ್ಕೆ ಹೊರಟಿದೆ. ಅದೇನಪ್ಪಾ ಅಂತಂದ್ರೆ ರಾಜಕಾಲುವೆಗಳ ಬಫರ್ ಝೋನ್ ಅನ್ನೇ ಕಡಿತ ಮಾಡೋದಕ್ಕೆ ಸರ್ಕಾರ ಹೊರಟಿರೋದು ನಿಜಕ್ಕೂ ದುರಂತ. ರಾಜಕಾಲುವೆಗಳ ಒತ್ತುವರಿ ತೆರವು ಮಾಡೋದು ಬಿಬಿಎಂಪಿ ಜವಾಬ್ದಾರಿ. ಆದ್ರೆ ಈ ಅಧಿಕಾರಿಗಳು ಒತ್ತುವರಿ ಮಾಡಿಕೊಂಡಿರುವಂತಹ ರಾಜಕಾರಣಿಗಳು ಹಾಗೂ ಬಲಾಢ್ಯರ ಒತ್ತಡಕ್ಕೆ ಮಣಿದು ತೆರವು ಕಾರ್ಯಾಚರಣೆಯನ್ನ ಕೈ ಬಿಟ್ಕೊಂಡು ಕೂತಿದ್ದಾರೆ. ಭಾರಿ ಮಳೆಯಿಂದ ಪ್ರವಾಹ ಉಂಟಾದಾಗ ಒತ್ತುವರಿ ತೆರವುಗೊಳಿಸುವ ನಾಟಕವನ್ನ ಆರಂಭಿಸಿ ಆನಂತರ ತಡೆಯಾಜ್ಞೆ, ದಾಖಲೆ ಇತ್ಯಾದಿ ಹೆಸರಿನಲ್ಲಿ ಕೈ ಬಿಡ್ತಾರೆ. ಅಲ್ಲಿಗೆ ಮಳೆಗಾಲವು ಮುಗಿಯುತ್ತೆ. ಒಂದು ಅಂದಾಜಿನ ಪ್ರಕಾರ 1682 ಅಕ್ರಮ ಒತ್ತುವರಿ ತೆರವು ಬಾಕಿ ಇದೆ. ಪಾಲಿಕೆ ವ್ಯಾಪ್ತಿಯಲ್ಲಿ ಅಂದಾಜು 4316 ಒತ್ತುವರಿ ಪ್ರಕರಣಗಳನ್ನ ಗುರುತಿಸಲಾಗಿದೆ. ಈ ಪೈಕಿ 2634 ಒತ್ತುವರಿಗಳನ್ನ ಈಗಾಗಲೇ ತೆರವುಗೊಳಿಸಿದ್ದಾರೆ. ತೆರವುಗೊಂಡಿರುವಂತಹ ಒತ್ತುವರಿ ವಿಸ್ತೀರ್ಣ 293.12 ಎಕರೆ. ಇನ್ನು 1682 ಒತ್ತುವರಿ ಪ್ರಕರಣಗಳ ತೆರವು ಬಾಕಿ ಇದೆ. 196 ಪ್ರಕರಣಗಳಿಗೆ ಸಂಬಂಧಿಸಿದಂತೆ ಈಗಾಗಲೇ ನ್ಯಾಯಾಲಯದಲ್ಲಿ ಪ್ರಕರಣಗಳು ದಾಖಲಾಗಿದೆ. 2016ರಲ್ಲಿ ಭಾರೀ ಮಳೆ ಸುರಿದು ಅವಾಂತರ ಸೃಷ್ಟಿಯಾದಾಗ ಪಾಲಿಕೆ ಒತ್ತುವರಿ ತೆರವಿಗೆ ಸಜ್ಜಾಯಿತು. ಆಗ ರಾಜಕಾಲುವೆ ಒತ್ತುವರಿ ಮಾಡಿಕೊಂಡಿದ್ದಂತಹ ಕಟ್ಟಡಗಳನ್ನ ನೆಲಸಮ ಮಾಡಲಾಯಿತು. ಪ್ರಭಾವಿಗಳ ಗಗನಚುಂಬಿ ಕಟ್ಟಡಗಳು ಕಣ್ಣಿಗೆ ಕಾಣಿಸ್ಲೇ ಇಲ್ಲ ಆಗ ಇವರಿಗೆ.
ಅಲ್ಲಿಂದ ಇಲ್ಲಿವರೆಗೂ ತೆರವು ಮರೀಚಿಕೆಯಾಗಿ ಉಳಿದಿದೆ. ಇನ್ನು 859.90 ಕಿಲೋಮೀಟರ್ ಉದ್ದದ ರಾಜಕಾಲುವೆ ಪೈಕಿ ಅಭಿವೃದ್ಧಿಪಡಿಸಿರುವ ಸುಮಾರು 500 ಕಿಲೋಮೀಟರ್ ಉದ್ದದ ಕಾಲುವೆಗಳಲ್ಲಿ ತುಂಬಿರುವಂತಹ ಹೂಳು ತೆರವುಗೊಳಿಸೋದಕ್ಕೆ ಈಗಾಗಲೇ ಕೋಟಿ ಕೋಟಿ ರೂಪಾಯಿಗಳನ್ನ ವೆಚ್ಚ ಮಾಡಲಾಗ್ತಾ ಇದೆ. ಪ್ಯಾಕೇಜ್ಗಳ ರೂಪದಲ್ಲಿ ಗುತ್ತಿಗೆಯನ್ನ ನೀಡಲಾಗ್ತಾ ಇದೆ. ಹೂಳು ಎಲ್ಲಿ ತೆರವುಗೊಳಿಸ್ತಾ ಇದ್ದಾರೆ ಅನ್ನೋದು ಇದುವರೆಗೂ ನಮಗೆ ಗೊತ್ತಾಗ್ತಾನೆ ಇಲ್ಲ. ಎಲ್ಲೆಲ್ಲಿ ಕಾಮಗಾರಿ ಆರಂಭಿಸಲಾಗಿದೆ, ತೆರವುಗೊಳಿಸಿದ ಹೂಳನ್ನ ಎಲ್ಲಿ ಹಾಕ್ತಾ ಇದ್ದಾರೆ ಅನ್ನೋ ಮಾಹಿತಿ ಕೂಡ ಇವತ್ತಿಗೂ ನಿಗೂಢವಾಗಿ ಉಳಿದಿದೆ. ಬಡವರ ಮೇಲೆ ಬುಲ್ಡೋಸರ್ ಬಿಡುವ ಸರ್ಕಾರ ಸಿರಿವಂತರ ಮನೆಗಳು ಕಂಡ್ರೆ ಬಾಲ ಮುದುಕೊಂಡು ಬಿಡುತ್ತೆ. ಇದೀಗ ಭೂಗಳ್ಳರಿಗೆ ಸರ್ಕಾರ ದೀಪಾವಳಿ ಗಿಫ್ಟ್ ಕೊಟ್ಟಿದೆ. ರಾಜಕಾಲುವೆ ತೆರವುಗೊಳಿಸೋ ತಾಕತ್ತಿಲ್ಲದ ಈ ಸರ್ಕಾರ ರಾಜಕಾಲುವೆಗಳ ಬಫರ್ ಝೋನ್ಗಳನ್ನೇ ಕಡಿತ ಮಾಡೋದಕ್ಕೆ ಮುಂದಾಗಿದೆ. ಒತ್ತುವರಿಯನ್ನು ಸಕ್ರಮ ಮಾಡೋದಕ್ಕೆ ಈಗಾಗಲೇ ಪ್ಲಾನ್ ರೆಡಿಯಾಗಿದೆ. ಮೊದಲು ಏನಿತ್ತಪ್ಪ ಅಂತಂದ್ರೆ ಕಾಲುವೆಯ ಮಧ್ಯಭಾಗದಿಂದ ಅಳತೆ ತೆಗೆದುಕೊಳ್ಬೇಕಿತ್ತು. ಆದ್ರೆ ಕೆಲವು ಕಡೆ ಕಾಲುವೆ ವಿಶಾಲವಾಗಿರುತ್ತೆ, ಕೆಲವು ಕಡೆ ಸಣ್ಣದಾಗಿರುತ್ತೆ. ಆದ್ರಿಂದ ಈಗ ಎಡ್ಜ್ನಿಂದ ಅಳತೆ ತೆಗೆದುಕೊಳ್ಳೋದಕ್ಕೆ ಸರ್ಕಾರ ಮುಂದಾಗಿದೆ. ಇಲ್ಲಿ ಮೂರು ಮಾದರಿಯ ರಾಜಕಾಲುವೆಗಳಿರುತ್ತೆ. ಒಂದಕ್ಕೊಂದು ಭಿನ್ನವಾದಂತಹ ಬಫರ್ ಝೋನ್ಗಳಿದೆ. ಇದೀಗ ಎಲ್ಲಾ ಮಾದರಿಯ ಕಾಲುವೆಯ ಬಫರ್ ಝೋನ್ ಅನ್ನ ಅರ್ಧಕ್ಕರ್ಧ ಕಡಿತ ಮಾಡಲಾಗ್ತಾ ಇದೆ. ಪ್ರಾಥಮಿಕ ರಾಜಕಾಲುವೆಯಲ್ಲಿ 30 ಮೀಟರ್ ಬದಲು 15 ಮೀಟರ್ ಮತ್ತು ದ್ವಿತೀಯ ಹಂತದ ರಾಜಕಾಲುವೆ 15 ಮೀಟರ್ನಿಂದ 10 ಮೀಟರ್ಗೆ ಮತ್ತು ತೃತೀಯ ಹಂತದ ರಾಜಕಾಲುವೆ 10 ಮೀಟರ್ನಿಂದ 5 ಮೀಟರ್ಗೆ ಇಳಿಕೆ ಮಾಡಿ ನಗರಾಭಿವೃದ್ಧಿ ಇಲಾಖೆ ಆದೇಶ ಹೊರಡಿಸೋದಕ್ಕೆ ಮುಂದಾಗಿದೆ. ರಾಜಕಾಲುವೆಯನ್ನ ಸರ್ಕಾರ 15 ಅಡಿಗೆ ಇಳಿಕೆ ಮಾಡ್ತಾ ಇದೆ. ಆದ್ರೆ ಇದು ಅವೈಜ್ಞಾನಿಕ. ಮೀಟರ್ ಗಟ್ಟಲೆ ಕಾಲುವೆ ಇದ್ರೂ ನೀರು ಹೊರಕ್ಕೆ ಹರಿಯುತ್ತೆ. ಈಗ ಕೇವಲ 15 ಅಡಿ ಅಂದ್ರೆ ನೀರು ಎಲ್ಲಿಗೆ ಹೋಗ್ಬೇಕು? ಹಲವು ದೊಡ್ಡ ಕಂಪನಿಗಳು ರಾಜಕಾಲುವೆಗಳನ್ನ ಒತ್ತುವರಿ ಮಾಡಿಕೊಂಡಿದೆ. ಈಗ ಸರ್ಕಾರ ಅವರ ಪರ ನಿಂತಿದೆ. ಇನ್ನು ಮುಂದೆ ಬಫರ್ ಝೋನ್ ವ್ಯಾಪ್ತಿ ಇಳಿಕೆಯಾಗಿ ಇರೋದ್ರಿಂದ ಕಡಿತ ಆಗಿರೋ ಝೋನ್ಗಳಲ್ಲಿರುವಂತಹ ಕಟ್ಟಡಗಳು ಇನ್ನು ಮುಂದೆ ಸಕ್ರಮ. ಭೂಗಳ್ಳರಿಗೆ ನಿಜಕ್ಕೂ ಇದು ಹಬ್ಬ. ಕಳ್ಳರ ಸಂತೆಯಾಗಿರೋ ಈ ಸರ್ಕಾರಕ್ಕೆ ಬಡವರ ನೆನಪು ಇಲ್ಲ. ಕಳ್ಳರು ಕಳ್ಳರು ಯಾವತ್ತಿದ್ರೂ ಒಂದೇ ಅನ್ನೋ ರೀತಿಯಲ್ಲಿ ಈ ಸರ್ಕಾರ ನಡ್ಕೊಳ್ತಾ ಇದೆ. ಅದಕ್ಕೆ ತಕ್ಕಂತೆ ತಮ್ಮ ಯೋಜನೆಗಳನ್ನ, ಪ್ಲಾನ್ಗಳನ್ನ ಹಾಕೊಳ್ತಾ ಇದೆ. ಇನ್ನು ಮುಂದೆ ಯಾರೇ ಅಕ್ರಮ ಮಾಡಿದ್ರು, ಏನೇ ಅಕ್ರಮ ಮಾಡಿದ್ರು ಈ ಸಿದ್ದು ಸರ್ಕಾರದಲ್ಲಿ ಎಲ್ಲವೂ ಸಕ್ರಮ ಆಗ್ಬಿಡುತ್ತೆ. ಕಾಯ್ತಾ ಇರ್ಬೋದು. ನಮಸ್ಕಾರ.